Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯಾಕೋಬ 1ನೇ ಅಧ್ಯಾಯ 5ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ, ಮಗನೇ ಮಗಳೇ, ನಿನ್ನ ಜೀವಿತದಲ್ಲಿ ಜ್ಞಾನ ಕಡಿಮೆ ಆಗಿದೆಯಾ? ನೀನೇನ್ ಮಾಡು, ದೇವರನ್ನು ಬೇಡಿಕೋ, ನಿನ್ನ ಕರ್ತನನ್ನು ನೀನೇನ್ ಮಾಡು, ಕೇಳಿಕೋ. ಆತನು ಹಂಗಿಸದೆ ನಿನಗೆ ಆತನು ಏನ್ ಮಾಡುವವನಾಗಿದ್ದಾನೆ, ಜ್ಞಾನವನ್ನು ವಿವೇಕವನ್ನು ಆತನು ನಿನಗೆ ದಯಪಾಲಿಸುವವನಾಗಿದ್ದಾನೆ ಎಂದು ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ತನ್ನ ವಚನದ ಮೂಲಕ, ತನ್ನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿ ಜ್ಞಾನ ವಿವೇಕಗಳು ಇವತ್ತು ಕಡಿಮೆಯಾಗಿ ಕಂಡು ಬಂದರೆ ನಾವು ಇವತ್ತು ಕರ್ತನಲ್ಲಿ ಕೇಳಿಕೊಳ್ಳಬೇಕು, ಸ್ವಾಮಿ, ಸೊಲೊಮೋನನಿಗೆ ನೀನು ಕೊಟ್ಟಂತಹ ಜ್ಞಾನ ವಿವೇಕಗಳನ್ನು ನನ್ನ ಜೀವಿತದಲ್ಲಿ ನೀನು ದಯಪಾಲಿಸು ದೇವರೇ. ನಿನ್ನ ಜ್ಞಾನ ವಿವೇಕಗಳು ನನ್ನ ಜೀವಿತದಲ್ಲಿ ಕ್ರಿಯೆ ಮಾಡಲಿ ಸ್ವಾಮಿ. ನಾನು ನಡೆದು ಹೋಗುವಂತಹ ಮಾರ್ಗದಲ್ಲಿಯೂ ಬರುವಂತಹ ಮಾರ್ಗದಲ್ಲಿಯೂ ಕರ್ತನೇ, ನಿನ್ನ ಜ್ಞಾನ ವಿವೇಕಗಳು ನನಗೆ ಬೇಕು ಸ್ವಾಮಿ ಎಂದು ಹೇಳುವಾಗ ಕರ್ತನ ಆತ್ಮನು ಹಂಗಿಸದೆ ನಮಗೆ ದಯಪಾಲಿಸುವವರಾಗಿದ್ದಾರೆ. ಹೇಗೆ ದೇವರು ಸೊಲೊಮೋನನ ಜೀವಿತದಲ್ಲಿ ತನ್ನ ಒಂದು ಜ್ಞಾನ ವಿವೇಕಗಳನ್ನು ಅಪರಿಮಿತವಾಗಿ ಅನುಗ್ರಹಿಸಿದ್ದಾರೋ, ಅದೇ ರೀತಿಯಾಗಿ ಆತನು ನಮ್ಮ ಜೀವಿತದಲ್ಲಿಯೂ ಕೂಡ ಅಪರಿಮಿತವಾದಂತಹ ಜ್ಞಾನ ವಿವೇಕಗಳನ್ನು ನಮ್ಮ ಜೀವಿತಕ್ಕೆ ಆತನು ಕೊಂಡು ಬರುವವನಾಗಿದ್ದಾನೆ. ಆದುದರಿಂದ ಆತನ ಜ್ಞಾನ ವಿವೇಕಗಳನ್ನು ನಾವು ಕೇಳಿಕೊಳ್ಳಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನಿಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ಜ್ಞಾನ ವಿವೇಕಗಳನ್ನು ನೀನು ಅನುಗ್ರಹಿಸಿ ಕೊಡುವುದಕ್ಕಾಗಿ ಸ್ತೋತ್ರ ರಾಜ. ನಿನ್ನ ಜ್ಞಾನ ವಿವೇಕಗಳು ನಿನ್ನ ಜನರ ಜೀವಿತದಲ್ಲಿ ಕ್ರಿಯೆ ಮಾಡುವುದಕ್ಕಾಗಿ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.